ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ್ರಿ. ನೋಡ್ರಿ, ಇವತ್ತಿನ ವಿಡಿಯೋ ಅಂತೂ ಸೂಪರ್ ಐತ್ರಿ, ಮಿಸ್ ಮಾಡ್ಲಾರ್ದ ಎಲ್ಲರೂ ವಿಡಿಯೋ ನೋಡ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಏನಪ್ಪ ಅಂತಂದ್ರೆ ಇಲ್ಲಿ ಪಲಾವ್ ರೆಡಿ ಆಗೈತ್ರಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿಗೆ ಚಟ್ನಿಗೆ ಮೆಣ್ಸಿನ್ಕಾಯಿ ಹುರಿಯಾಕತ್ತೀನಿ. ಹಣ್ಣುಗಾಯಿ ತೊಗೊಂಡಿನಿ ನಾನು. ಈ ಕಾಳು ರೆಡಿ ಆಗ್ಯಾವು, ರೊಟ್ಟಿ ಅದಾವು. ನಾವು ಒಂದು ಕಡೆ ಹೋಗೋರು ಅದೀವಿ ರೀ ಇಲ್ಲೇ. ಈಗ ಅಲ್ಲಿ ಹೋಗಿ ಊಟ ಮಾಡ್ತೀವಿ ನಾವು. ಅಲ್ಲಿ ಎಲ್ಲಿ ಏನು ಅಂತ ವಿಡಿಯೋ ಫುಲ್ಲು ನೋಡ್ರಿ, ಗೊತ್ತಾಗತ್ತೆ ನಿಮ್ಗೆ. ಸುಪ್ರಿಯಾ, ಸ್ವಲ್ಪ ಬೆಲ್ಲ ಕೊಡ್ಬಾ ಅಮ್ಮ ಇದಕ್ಕೆ. ಈಗ ಇದೆಲ್ಲ ಹುರ್ಕೊಂಡಿನಿ ಅಲ್ಲೇ ಅಷ್ಟು ಹುರ್ದಿನಿ. ನಮ್ಮ ಸೌಮ್ಯಾಗ ಕೆಂಪು ಹಿಂಡಿ ಬೇಕಂತ್ರಿ. ಮಮ್ಮಿ ಕೆಂಪು ಹಿಂಡಿ ಮಾಡ ಮಮ್ಮಿ, ಅಮ್ಮ ಮಾಡಿದ್ಲಲ್ಲ ಹಂಗತ್ತಾರ ಅನ್ನಕತ್ತಾಳ್ರಿ ಸುಪ್ರಿಯ. ಇದು ಸೌಮ್ಯ, ಅದಕ್ಕೆ ಕೆಂಪು ಹಿಂಡಿ ನೋಡ್ರಿ. ನಮ್ಮ ಯಜಮಾನ್ರು ಬಜ್ಜಿ ಹಾಕಕತ್ತಾರ, ಬಂದ್ರ ಅವರು. ಈಗ ಮೆಣಸಿನ್ಕಾಯಿ ಹಾಕಿದ್ರು, ಈಗ ಉಳ್ಳಾಗಡ್ಡಿ ಹಾಕಕತ್ತಾರ ನೋಡ್ರಿ. ಇದು ಹಸಿಮೆಣ್ಸಿನ್ಕಾಯಿ ಇದು ಹಾಕಳ್ರಕತ್ರಕ್ಕ ಅವನ್ನ ಕೆ ಉಳ್ಳಾಗಡ್ಡಿ ಹಾಕಿ. ಹ್ಞೂ, ಕಲಸು. ಖಾರಕ್ಕೆ ಇದನ್ನ ಹಾಕ್ಕೊಂಬಿಡು. ಹ್ಞೂ, ಅಷ್ಟು ಕಲಸು. ಇದು ಜೋರಿಲ್ಲ ಬೇಸ್ ಒಡ್ಡೆ ಬಡ್ದು ಕಲಸ್ರಿ.
ಮಮ್ಮಿ, ಬಜ್ಜಿ ಮಾಡಕತ್ರ್ಯಾ?
ಹ್ಞೂ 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 ಅದ್ರಾಗ ಅಲ್ಲಿ ಅದ ಅಲ್ಲಿ ಹಾಕ ಅಲ್ಲಿ ಹಾಕಾಕತ್ತ. ಹ್ಞೂ,
ಈಗ ಉಳ್ಳಾಗಡ್ಡಿ ಬಜ್ಜಿ ಏನಪ್ಪ?
ಉಳ್ಳಾಗಡ್ಡೆ ಹತ್ತಿಕಾಯಿ ರೆಡಿ ಅದ ನೋಡಿ, ಬಿಸಿ ಬಿಸಿ.
ಇಲ್ಲೇ ನಮ್ಮ ಅಪ್ಪಾಜಿ ಹರ್ಕಾಕತ್ತಾರ್ರಿ.
ಅದು ಅಷ್ಟದಕ್ಕೆ.
ಹ್ಞೂ
ಅಲ್ಲಿ ಅಡಿಗೆ ಎಲ್ಲ ರೆಡಿ ಐತಿ. ಮಮ್ಮಿ, ಈಗ ಅಡಿಗೆ ಎಲ್ಲ ಇಡಕ್ಕುಂತ್ಯಾ?
ಹ್ಞೂ ಹ್ಞೂ ಅಡ್ಗೆ ಕಾಳು ನೋಡ್ರಿ,
ಹ್ಞೂ.
ಸ್ವಲ್ಪ ಹೆಸರು ಬಿಟ್ಟು ಮಾಡೀನಿ.
ಈಗ ಮುಚ್ಚಿರು.
ಹೋಳು ಓ ಹಸಿಮೆಣ್ಸಿನ್ಕಾಯಿ ಚಟ್ನಿ. ಮೊಸರು ಸಾಕನ್ರಿ? ಇನ್ನೊಂದು ಪ್ಯಾಕೆಟ್ ತರ್ತೆ.
ಒಂದು ಪ್ಯಾಕೆಟ್ ತೊಗೊಂಬರ್ತಾರೆ.
ಹ್ಞೂ, ಅದೊಂದು ಅರ್ಧ ಹಾಕಿ ಅಲ್ಲಿ ಕೊಟ್ಟು ಬಿಡು ಸಿದ್ದು. ಹಸಿಮೆಣ್ಸಿನ್ಕಾಯಿ ಹಿಂಡಿ.
ಎಷ್ಟು ಚೆನ್ನಾಯ್ತು ಮಮ್ಮಿ ಅದು.
ಹಾಂ ಹಾಂ ಹೌದು, ಅವು ಚಮಚ.
ಇವು ಬಜ್ಜಿ, ಇವು ಬಜ್ಜಿಗಳು ಮೆಣಸಿನ್ಕಾಯಿ ಬಜ್ಜಿ ಮತ್ತು ಉಳ್ಳಾಗಡ್ಡಿ ಬಜ್ಜಿ.
ಹ್ಞೂ ಫ್ರೆಂಡ್ಸ್, ಆ ಸಲ ಒಬ್ಬರು ಸ್ಪೂನ್ ಯೂಸ್ ತೊಗೊಂಡು ಹೋಗ್ಬೇಕಾಗಿತ್ತು ರೀ ಅಂತಂದು ಅಂದ್ರಿ. ಏನು ನನ್ನ ಮಗಳು ಸ್ಪೂನ್ ಕೊಟ್ಟವಳ್ರಿ. ಇದು ಕಾಳಿಗೆ ಕಾಳು ನೋಡ್ಬೇ, ಇನ್ನೊಂದು ಸ್ವಲ್ಪ ಹಾಕ್ಲೇನ?
ಸಾಕು ಬಿಡು.
ಸಾಕ?
ಹ್ಞೂ, ಬಜ್ಜಿ ಅದಾವಲ್ಲ, ರೊಟ್ಟಿ ಬಜ್ಜಿ.
ಹ್ಞೂ ಹ್ಞೂ ಏ ಅನ್ನಕ್ಕೆ ಬೇಡ, ಇಲ್ಲ ಒಂದು ಕೊಡು.
ಇದು ಅನ್ನಕ್ಕೆ ನೋಡು.
ಮಸ್ತ್ ಅಂದ್ರೆ ಮಸ್ತ್ ಊಟ ರೀ. ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀವಿ.
ಮೊಸರು ಕೊಡ.
ಇದು ಹೂ ಪಲಾವ್ ರೀ ಇದು.
ಹ್ಞೂ, ರೊಟ್ಟಿ.
ಇವು ಪ ಇವು ತಿನ್ನಾಕ್ರಿ, ಇವು ರೊಟ್ಯಾಗ ತಿನ್ನಾಕ್ರಿ ಇವು.
ಅದಲ್ಲ, ಇನ್ನೊಂದು ಇನ್ನೊಂದಿತ್ತು. ಹ್ಞೂ, ಇವು ಕ ಇವು ಸಲಾಡ್.
ತಪ್ಪಲ ಅವು ಅಷ್ಟೇ ರೀ.
ತಪ್ಪಲ, ಗಜ್ರಿ.
ಹ್ಞೂ,
ಈಗ ಈ ಅರ್ಬಿ ಒಳಗ ಅಷ್ಟು ಬುತ್ತಿನ ಇಡಾಕುಂತಾರ ನೋಡ್ರಿ.
ಬುತ್ತಿ ಕಟ್ಟಾಕತ್ತೀನಿ ನೋಡ್ರಿ.
ಫಸ್ಟ್ ಇಬ್ರಿಬ್ರು ಹೋಗಿದ್ಯಾ ಮಮ್ಮಿ ಅಲ್ಲಿಗೆ?
ಹ್ಞೂ ಹ್ಞೂ ನಾವು ಬೇರೆ ಟಿಪ್ಪನ್ನು ಹಂಗೇನು ಇವು ಇದನ್ನ ಮಾಡಲ್ರಿ ನಾವು ಟಿಪ್ಪನ್ಯಾಗ ಅಂಥದ್ರಾಗೆಲ್ಲ. ಇಷ್ಟ ಕಟ್ಕೊಂಡು ಹೋಕ್ಕಿವ್ರಿ. ಯಾಕಂತಂದ್ರೆ ನಮ್ಗೆ ಹೊಲಕ್ಕೆ ಹಿಂಗೆ ಕಟ್ಕೊಂಡೋಗಿ ರೂಢಿ ಐತ್ರಿ.
ಹ್ಞೂ.
ಹೆಸ್ರಾಗಿದ್ದಾಗ ಹೋಗ್ತೈತಿ ಹೋಗ್ತಿದ್ದಿಲ್ಲ ಮಮ್ಮಿ ಇವು ಇಂಥ ಕಟ್ಟಿಗೆಂದ ಬುತ್ತಿ ಕಟ್ಟಿಗೆಂದ ಅನ್ನ ಪಲ್ಯವು ಇಂಥವು ರೊಟ್ಟಿ ಅಷ್ಟು ಕಟ್ಕೊಂಡು ಹೋಗ್ತಿದ್ದೀವಿ ರೀ.
ಹ್ಞೂ ಹ್ಞೂ ಹೊಲಕ್ಕೆ.
ಅಲ್ಲಾರ ಹೊಲಕ್ಕೆ ಹೋಕ್ಕಿದ್ವಿ. ಅಲ್ಲಿ ಹೋಗಿ ಊಟ ಮಾಡಿ ಸ್ವಲ್ಪ ತಲೆ ಎದ್ದು ಬರ್ತಿದ್ವಿ.
ಹ್ಞೂ, ಇವನ್ನ ಸಲಾಡ್ ಎಲ್ಲೇ ಇಲ್ಲಿ
ಇವು ಸಲಾಡ್ ರೀ, ಹಿಂಗೆ ಇಟ್ಟಾರ್ರಿ. ಮಮ್ಮಿ ಇಷ್ಟು ಸಾಕು ಬುತ್ತಿ.
ಹಣ್ಣು ಕಟ್ಟಕತ್ತಿ ಅಮ್ಮ?
ಹಾ, ಎಲ್ಲ ಯಾವ್ಯಾವ ಪ್ಯಾರ್ಲೆ ಹಣ್ಣು ಒಂದು, ಸೇಬಣ್ಣು ಒಂದು, ಇಲ್ಲಿ ಬಾರೆಹಣ್ಣು.
ಹ್ಞೂ, ಅಲ್ಲಿ ತೋರ್ಸಂಬಿಡು, ಈ ಬ್ಯಾಡ ಟೈಮಿಗೆ ಇತ್ತು ಬೈತ ನಿಮ್ಮ ಅಪ್ಪ. ಕಟ್ಟು
ಹ್ಞೂ ಹ್ಞೂ
ನೋಡ್ರಿ. ಅಡಿಗೆ ಅಂತ ಎಲ್ಲ ರೆಡಿ ಆತು. ಇಲ್ಲಿ ನಮ್ಮ ಯಜಮಾನ್ರು ರೆಡಿ ಆದ್ರು. ಎಲ್ಲ ಬುತ್ತಿ ಕಟ್ಟಿವಿ. ಸುಪ್ರಿಯ ರೆಡಿ ಆದ್ಲು ನೋಡ್ರಿ. ನಾನು ರೆಡಿ ಆದೆ. ನಮ್ಮ ಯಜಮಾನ್ರು ತುರ್ಬ ಕಟ್ಕೊಂಡು ಅಲ್ಲಿ ಜಡಿ ಹಾಕ್ಯನಗಲ್ಲ ಅಂತ ಬೇಯಕತ್ಯಾರ. ಯಾ ಅದು ಜಡಿ ಐತಲ್ರಿ ಇಲ್ಲೆಲ್ಲ ಮುಂದೆ ಅಂತಂದ್ರೆ ಸಿಗ್ರ್ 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 ಆಗ್ಬಿಡುತ್ತೆ ರೀ ನನಗಂತ್ರ. ಅದಕ್ಕೆ ಜಡಿ ಹಾಕಿ ಹಾಕ್ಯನಂಗಿಲ್ಲ ಜಾಸ್ತಿ.
ನಮ್ಮ ಮಮ್ಮಿ ಹೆಂಗೆ ಹಾಕ್ಯಂದ್ರ ಚಂದನ ಕಾಣ್ತಾ.
ಬರ್ರಿ ಹೋಗೋಣ. ಬ್ಯಾಟ್ಲಿನೂ ರೆಡಿ ಆದವು ರೀ. ಇವು ಕೈ ತೊಕೊನಕ ಎರಡು ಬಾಟ್ಲಿ ಕುಡಿಯಾಕ.
ಇವು ಎರಡು ಕುಡಿಯಾಕ ಇಲ್ಲೊಂದು ಐತಿ.
ಮತ್ತು ಫಿಲ್ಟ್ರ್ ನೀರು ಅನ್ಕೋಬೇಡ್ರಿ, ಎಲ್ಲ ನಳದ ನೀರನ್ನು. ನಾವು ಫಿಲ್ಟ್ರ್ ನೀರು ನಾವು ಫಿಲ್ಟ್ರ್ ನೀರು ಕುಡಿಯಲ್ಲ.
ಇದು ಕೈ ತಕನಕ, ಇವು ಮೂರು ಕುಡಿಯಾಕ.
ಒಂದು ತೆಂಬಿಗೆ ತೊಗೋಬೇಕು ನೋಡವಿ.
ಯಾಕಂದ್ರ ಐದು ಜನ ಹಾಕಿವಲ್ರಿ, ಅದಕ್ಕೆ ಮೂರು ತಗೊಂಡೀವ್ರಿ.
ಹ್ಞೂ ಹ್ಞೂ ಒಂದು ತೆಂಬಿಗೆ.
ಭಾಳ.
ಹ್ಞೂ ನೋಡು
ಹ್ಞೂ, ಚಲೋ.
ಅಂದ್ರಪ್ಪ.
ಓಮ್ರೆ.
ಕಿಟಕಿ ಮುಚ್ಚದು.
ಹ್ಞೂ, ಫಸ್ಟ್ ನಾನು, ಬುತ್ತಿ ಮತ್ತು ಸುಪ್ರಿಯಾ.
ಫಸ್ಟ್ ಯಾರ್ಯಾರು ಹೋಗೋದ?
ಹಾಂ, ಆಮೇಲೆ ನೀವು ಬರಂತ್ರಿ ಅಂತ, ಹೌದಿಲ್ರಿ?
ಆಮ್ಯಾಗ ನೀನು ನೀರಿನ ಬಾಟ್ಲಿ ಸಿದ್ದು.
ಬುದ್ಧಿ ತೊಗೊಂಡು ಹೊರಗೆ.
ಹ್ಞೂ, ಈಗ ನೋಡ್ರಿ ಬಂದ್ವಿ ನಾವು. ಎಲ್ಲಿ ಬಂತ ಬಂದೀವಿ ಅಂತಂದ್ರೆ ಪಾರ್ಕಿಗೆ ಬಂದೀವಿ ನೋಡ್ರಿ ನಾವು.
ಅಲ್ಲಲ್ಲಿ
ಇಲ್ಲ.
ಮ್ಯಾಕ್ ನಡಿ, ಮ್ಯಾಕ್ ನಡಿ.
ಅಲ್ಲಿಟ್ಟು ತೊಗೊಂಡು ಬಾ.
ಹ್ಞೂ, ಮ್ಯಾಕ್ ನಡಿ. ಈಗ ಮ್ಯಾಕ ಹೋಕ್ಕಿನ್ರಿ ನಾನು.
ನೋಡ್ರಿ, ಮ್ಯಾಕ್ ಹೊಕ್ಕಿನಂತಂದ್ರ ಮ್ಯಾಗ ತೋರಿಸ್ಬೇಕಂತ ಏನು ಹೇಳ್ರಿ?
ಮ್ಯಾಲೆ ತೋರ್ಸ್ಬೇಕು, ಅಲ್ಲಿ ಮ್ಯಾಲೆ ಹತ್ತದೈತಿ, ಅಲ್ಲಿ ಉಕ್ಕಿ ನೋಡ್ಬೇಕು.
ಇರ್ಲಿ ಬಿಡು, ನಾನು ಮ್ಯಾಕ್ ಹೊಕ್ಕಿನಂದ್ರ ನಾನೇನು ಹೋಗಂಗಿಲ್ಲಲ್ಲ, ಹೋದ್ರ ಪುಣ್ಯ ಕಂಡು ಹೊಕ್ಕಿನಿ. ನೋಡ್ರಿ, ಇವೆಲ್ಲ ನೀರು ನೋಡ್ರಿ, ಇವೆಲ್ಲ ನಿಡ್ಸೇಸಿ ಕೆರೆ ರೀ ಇದು. ಅಲ್ಲಿ ತನ ಐತಿ ನೋಡ್ರಿ.
ಇಲ್ಲ, ಅಲ್ಲಿ ಫುಲ್ ಅಲ್ಲಿ ಕಡೆ ಐತಿ ಅಲ್ಲಿ.
ಹ್ಞೂ.
ಫುಲ್ ಅಲ್ಲಿ ತನ ಐತಿ.
ತಡಿ, ಜೂಮ್ ಹಾಕಕತ್ತೀನಿ.
ಆಕೆ ಆಗಕ್ಕೆ.
ನೋಡ್ರಿ, ಫುಲ್ಲು ಅಲ್ಲಿ ತನ ಐತ್ರಿ. ನೀರೆಲ್ಲ ಮಸ್ತ್ ಐತ್ರಿ, ಒಂಥರ ಖುಷಿ ಅನ್ಸುತ್ತೆ. ಇಲ್ಲಿ ಜೋಕಾಲಿ ಜೋಕಾಲಿ ಆಡೋಗವೆ ನೋಡ್ರಿ. ಸುಪ್ರಿಯ ಜೋಕಾಲಿ ಆಡಕತ್ತ. ಬಡ ಬಡ ಅವ್ರು ಬರೋದ್ರಾಗ ಆಡ್ಬಿಡು, ಸಿದ್ದುನಾರ್ ಬರೋದ್ರಾಗ. ಜೋಕಾಲಿ ಆಡಕತ್ತಾಳ್ರಿ ನನ್ನ ಮಗಳ. ಇವತ್ತು ಐತಾರಲ್ರಿ, ನಮ್ಮ ಯಜಮಾನ್ರು ಫ್ರೀ ಅದಾರ. ಮನ್ಯಾಗ ಹೇಳಕ್ಕೆ ಆಗಲಿಲ್ರಿ ನಿಮಗೆ. ಫ್ರೀ ಅದಾರ್ರಿ ಇವತ್ತು, ಅದಕ್ಕೆ ಬಂದೀವಿ ನೋಡ್ರಿ. ಮತ್ತೆ ಊಟ ಮಾಡತ್ನ್ಯಾಗ ಸಿಗ್ತೀವಿ ರೀ ನಿಮ್ಗೆ. ಜಗ್ಗಿ ಬೇಜಾರಾಗ್ಬಿಟ್ಟೈತ್ರಿ. ಏನಾರ ಒಂದು ಯಾರು ಏನಾರ ಅಂದಿರ್ತಾರಲ್ರಿ, ಅದನ್ನ ತಲೆಗೆ ಇಟ್ಕೊಂಡು ಕುಂತ್ಕೊಂಬಿಡ್ತ್ನು. ಇರ್ತಾವಲ್ರಿ ಹಂಗೆ.
ಈಗ ಅದನ್ನೆಲ್ಲ ಮರಿ, ಈಗ ನೋಡಿ ಇಲ್ಲಿ ಎಷ್ಟು ಚಂದ ಐತಿ, ಇದನ್ನ ಯೋಚನೆ ಮಾಡಿ ಫಸ್ಟ್.
ಭಾಳ ಅಂದ್ರೆ ಭಾಳ ಚಂದ ಐತ್ರಿ, ಯಾರು ಇಲ್ರಿ ಮಂದಿ, ಒಂಥರ ಆರಾಮ್ ಅನ್ಸುತ್ತೆ.
ತಣ್ಣಗ ಗಾಳಿ ಬೀಸೈತಿ.
ಸಂಜೆ ಮುಂದೆ ಬರ್ತಾರ್ರಿ, ಸಂಜೆ ಮುಂದೆ ಬರ್ತಾರ್ರಿ. ಹಿಂದಕ್ಕೆ ತೋರಿಸ್ತಾರ್ರಿ.
ಆಮೇಲೆ ಜೂಮ್ ಆಗ್ತಾರೆ.
ಹ್ಞೂ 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 ಬೆಸಕತ್ತಿ ನೋಡಮ್ಮ, ಅಷ್ಟು ಪತ್ರ ಎಲ್ಲಿ ತನಕ.
ಮಮ್ಮಿ, ಈಗೆಲ್ಲ ತೆಗಿಯಕತ್ರ್ಯಾ? ಹ್ಞೂ.
ಊಟ ಮಾಡಿಂದ ಹೆಚ್ಚಿಗೆ ತಿಂದು ಮಾಡೋದು.
ಹ್ಞೂ
ಹಾಂ.
ಅಲ್ಲಿ ತನಕ ಇದ್ರ ಮುಚ್ಚಿ ಬೇಡ, ಇರ್ಲಿ ಬಿಡು.
ಮುಚ್ಚ.
ಇಷ್ಟೇ ಇರಲಿ.
ಇಲ್ಲ, ಬುತ್ತಿ ಬಿಚ್ಚಾಕತ್ತಾರೆ ನಮ್ಮ ಮಮ್ಮಿ.
ನೋಡ್ರಿ, ಇದು ಹಳ್ಳಿದು ಊಟ ರೀ, ಹಳ್ಳಿ ಸ್ಟೈಲ್ ಊಟ ನೋಡ್ರಿ.
ಹಳೆ ಸ್ಟೈಲು ಅಡುಗೆ.
ಇದು ಮೊಸರಿದು, ಎಲೆ ಅಡ್ಕಿನೂ ತೊಗೊಂಬಂದೈತ್ರಿ.
ಹ್ಞೂ. ಇಲ್ಲ, ಅಡಿಕೆ ತಗೊಂಡು
ಊಟ ಮಾಡಿಂದ ಹಾಕಿನಕ.
ಬುತ್ತಿ ಬಿಚ್ಚಿ ಹಚ್ಕೊಡು ಅಷ್ಟ್ರಿಗೆ.
ಹ್ಞೂ
ಎಲ್ಲ ಅಷ್ಟು ಕಾಳು, ಕೆಂಪು ಚಟ್ನಿ,
ಹ್ಞೂ
ಹೋಳು, ಕಾಳು.
ಮಿರ್ಚಿ ಬಜ್ಜಿ ಇವ ಫಸ್ಟ್ ನೀವು ಚೂರು ಬಜ್ಜಿ, ಆಮೇಲೆ ಮಿರ್ಚಿ ಬಜ್ಜಿ,
ಚೂರು ಬಜ್ಜಿ. ಹ್ಞೂ
ಆಮೇಲೆ ಸಲಾಡ್,
ಹ್ಞೂ
ಎಲ್ಲ ತಪ್ಪಲ.
ತಪ್ಪಲು ಪಲ್ಯ.
ಹಾಂ,
ತಪ್ಪಲು ಪಲ್ಯ.
ಉಳ್ಳಾಗಡ್ಡಿ ಹೆಚ್ಚಿಲ್ಲ.
ತಪ್ಪಲ ಪಲ್ಯ,
ಅದಾವ ಉಳ್ಳಾಗಡ್ಡಿ ರೀ, ಅದು ತುಟ್ಟಿ ರೀ, ಅಂದ್ರೆ ತುಟ್ಟಿ ಇರತ್ತಂದು ಏನದು ರೇಟ್ ಜಾಸ್ತಿ
ರೇಟ್ ಭಾಳ ಆಗ್ಯಾವು.
ರೇಟ್ ಭಾಳ ಇದ್ರೆ ಏನು ತಿನ್ನಂಗಿಲ್ಲ ಏನು ಯಾರು?
ಭಾಳ ಐತಲ್ಲ, ಅದಕ್ಕಂತಲೇ.
ರೊಟ್ಟಿ,
ರೊಟ್ಟಿ.
ಮೊಸರು.
ಇಲ್ಲ ಹಾಕ್ಬಿಡು ಕಾಳ್ನಾಗ.
ಹ್ಞೂ ಹ್ಞೂ
ಉಣ್ರಿ, ಊಟ ಮಾಡಕ್ಕೆ ಕರ್ರಿಯಪ್ಪ ಎಲ್ಲಾರನ್ನ.
ಮಡ್ಕೆ ಕಾಳು ಪಲ್ಯ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಮೊಸರು, ಮಿರ್ಚಿ ಬಜ್ಜಿ, ಚೂರು ಬಜ್ಜಿ ಮತ್ತು ತಪ್ಪಲು ಪಲ್ಯ, ಜೋಳದ ರೊಟ್ಟಿ.
ರೊಟ್ಟಿ,
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ. ಊಟ ಮಾಡೋಣ ಬರ್ರಿ ಎಲ್ಲರೂ.
ಇಲ್ಲೇ ನಮ್ಮ ಮಮ್ಮಿಯವ್ರು ಅಷ್ಟ್ರಿಗೆ ಹಚ್ಚಿ ಕೊಡಕತ್ತಾರೆ.
ಹ್ಞೂ ಸುಪ್ರಿಯಾಗ.
ಈಗ ನಮ್ಮ ತಂಗಿಗೆ ಹಚ್ಚಿ ಕೊಡಕತ್ತಾರೆ ನಮ್ಮ ಮಮ್ಮಿ.
ಅಮ್
ಅಪ್ಪಾಜಿ, ಊಟ ಎಲ್ಲ ಹೆಂಗೈತಿ?
ಹ್ಞೂ ಏ ಊಟ ಮಸ್ತ್ ಐತೆ.
ಚಲೋ ಐತೆ ಅಪ್ಪ?
ಹಸಿಮೆಣ್ಸಿನ್ಕಾಯಿ ಚಟ್ನಿ ಚಲೋ ಐತೆ ನೋಡು,
ಅಮ್ಮ ಮಾಡಿದ್ಲಲ್ಲ ಆ ಥರ ಮಾಡಿ ಇವತ್ತು.
ಹಂಗಾಗಿತ್ತು. ಹ್ಞೂ
ಮೆಲ್ಕಿಡ ನಮ್ಮ ತಮ್ಮ ನೀರು ತಂದು ಕೊಡಕತ್ತೇನ್ರಿ ಎಲ್ಲರಿಗೆ.
ಎಲ್ಲ ಅದು ತಂಬಿಗೆ ಇದ್ರಾಗಿತ್ತಲ್ಲ ಗಾಡ್ಯಾಗ ತರ.
ಹ್ಞೂ,
ಇದ್ರ ಮ್ಯಾಗ ಮುಚ್ಚ.
ಹ್ಞೂ
ಎಲ್ಲ ಚಲೋ ಐತೆ ಅಪ್ಪ. ಕಾಳು,
ಹ್ಞೂ
ಇದನ್ನ ನೀ ತಗೋರವ ಅಲ್ಲಿ ಕುಂತ್ಕ.
ಹ್ಞೂ, ಮೊಸರು ಅಲ್ಲೇ. ಮಮ್ಮಿ, ಹಣ್ಣು ಹೆಚ್ಚಿಕೊಟ್ಟೆ.
ಹ್ಞೂ ಹ್ಞೂ ಹಚ್ಕೊಟ್ಟು ಕುಂತ್ಕಮ್ಮ.
ಹಾಕಂತೆ.
ಹ್ಞೂ ತಿನ್ರಿ.
ತೋರಿಸಿದ್ದು
ನಮ್ಮ ಅಪ್ಪಾಜಿಯರು ಎಲ್ಲರಿಗೆ ಹಣ್ಣು ಕೊಡಕತ್ತಾರ ನೋಡ್ರಿ.
ಸಮ್ ಫೋನ್ ಅಂತ ಕೊಡಿ ನೀನು ಬಾ.
ಇಡಿ.
ಹ್ಞೂ ಇಲ್ಲ ಇಲ್ಲಿ ಬಾ, ಇಲ್ಲಿ ಬಾ. ಚಲೋ ಐತನ ನೋಡ್ರಿ, ಎಲ್ಲರೂ ಹಣ್ಣು ತಿನ್ನಕತ್ತಾರ.
ಹಣ್ಣು ಬರ್ರಿ ಎಲ್ಲಾರು ಫ್ರೆಂಡ್ಸ.
ಹ್ಞೂ ಹಣ್ಣು ಏನೇನು ಅದಾವಪ್ಪ ಅಂತಂದ್ರೆ ತೋರಿಸ್ತಾರೆ.
ಪಪ್ಪಾಡೆ.
ಯಾರು?
ಪಪ್ಪಾಳಿ ಹಣ್ಣು, ಬಾರೆಹಣ್ಣು, ಪೇರ್ಲೆ ಹಣ್ಣು, ಬಾಳೆಹಣ್ಣು, ಇಲ್ಲಿ ಸೇಬು ಹಣ್ಣು.
ಹ್ಞೂ
ಬಾರೆಹಣ್ಣು ಬಾಳೆಹಣ್ಣು.
ಹ್ಞೂ ಎಲ್ಲ ಸುಲಿದು ಕಟ್ ಮಾಡಿ ಕೊಟ್ಟೀನಿ ರೀ ಈಗ. ಅದನ್ನ ಫಸ್ಟ್ ಗಟ್ ಮೆತ್ತನ ತಿನ್ನಿರಿ.
ಹ್ಞೂ, ಈ ಬಾಳೆಹಣ್ಣು ತಿನ್ರಿ.
ಪ್ಯಾರ್ಲೆ ಹಣ್ಣು, ಪ್ಯಾರ್ಲೆ ಹಣ್ಣು.
ಪ್ಯಾರ್ಲೆ ಆಮೇಲೆ ತಿನ್ನಂತೇಳ.
ಹ್ಞೂ
ಅಲ್ಲೇ ಬಾಗ್ಲಿಡಪ್ಪ.
ಹ್ಞೂ ತೋರಿ,
ಹ್ಞೂ ಹೊಟ್ಟೆ ತುಂಬ ತಿನ್ ತಿನ್ನಿರಿ.
ನೀನೊಂದು ತಗೋ.
ಮಮ್ಮಿ, ನೀನು ಒಂದು ಸೇಬೆಹಣ್ಣು ಇಡಿ.
ಏ ನಾ ಸೇಬು ಹಣ್ಣು ಒಲ್ಲೆ, ನಾನು ಪ್ಯಾ ಇದು ಪಪ್ಪಾಯ ಹಣ್ಣು ತಿಂತ. ನೋಡ್ರಿ, ಈ ಥರದ ವಾತಾವರಣದಾಗ ಮಸ್ತ್ ಎಂಜಾಯ್ ಇವತ್ತು ಅಲ್ಲಮ್ಮ?
ಹ್ಮ್ ಮಮ್ಮಿ ಹೊಟ್ಟೆಗೆ ಹೋಗಂತೆ.
ಹ್ಞೂ, ತಿನ್ರಿ, ತಿಂದಿಂದ ಹೋಗನ್ರಿ.
ಹಾ, ಈಗ ಎಲ್ಲರಿಗೆ ಕೇಳೋದಪ್ಪ.
ಮಾತಾಡ್ರಿ.
ಊಟ ಮಾಡಿ.
ಹಾ, ಊಟ ಮಾಡಿ ಹಣ್ಣು ಎಲ್ಲ ತಿಂದು ಈಗ ನಮ್ಮ
ಈಗ ಮ
ಅಕ್ಕ, ಇದು ಎಂಟ್ರೆನ್ಸ್ ಇಟ್ರೆ ಹೆಂಗ್ ಬಿದ್ದೈತ್ ನೋಡಿಲ್ಲ.
ಮಮ್ಮಿಯರು ಎಲೆ ಕೊಡಕತ್ತಾರ ನಮ್ಗ. ನೋಡ್ರಿ, ಎಲಿ ಅಡಿಕೆ ಮತ್ತೆ ಸುಣ್ಣ.
ಸುಣ.
ತಟ್ಟ ತಟ್ಟ.
ಹಾ, ತೋರ್ಸ. ಹ್ಮ್ ಸುಣ್ಣ.
ಸುಣ್ಣ ತಟ್ಟಕಚ್ಚಿಗೆ ತೆಗಿ ತೆಗಿ.
ನಂಗೆ ನಾಳೆ ಕೆಂಪಗಾಗ್ಬೇಕು.
ನೀರು
ಬ್ಯಾಡ, ತೆಗಿ ಬೇ, ನಾಲ್ಕು ಉಗುಳ ಹೊಡಿತೈತಿ ಎಲ್ಲ ರೀ.
ನೋಡ
ಅವ್ರ ಹಚ್ಕೊಂತಾರ, ನೀ ಸುಣ್ಣ ಹಚ್ಬಾರ್ದು.
ನೋಡ್ ಮಮ್ಮಿ, ನೋಡ್ರಿ.
ಹಾಂ ಹಾಂ
ಹ್ಮ್
ಯಪ್ಪ, ನಾಲ್ಗೆ ಇಲ್ಲಿ ಹೊಡಿತೆ. ಫಸ್ಟ್ ಇದು ನಕ್ಕೆ ಬಾಕ್ರಿ. ಈಗ ನೋಡ್ರಿ, ಮನೆಗೆ ಬಂದೀವಿ ನಾವು. ಬಂದು ಒಂದು ಅರ್ಧ ತಾಸು ಆತು. ನೀರು ಬಂದವು, ನೀರು ಹಿಡಿಯಕತ್ತಾರ ನಮ್ಮ ಮನೆ. ನಮ್ಮ ಮನೆಯವ್ರ ಒಳಗೆಲ್ಲ ತುಂಬಿಸಿದ್ವಿ, ಈ ಹೊರಗೆ ಹಿಡಿಯಕತ್ತಾರ ಅವರು. ಸುಪ್ರಿಯಾ ಮಾತಾಡಲ್ರಿ. ಸೌಮ್ಯ ಅದಾಳ, ರೆಡಿ ಆಗಕತ್ತಾಳೆ. ಎಲ್ಲಿ ಎಲ್ಲ ಅಷ್ಟು ತುಂಬಿಸಿವ್ರಿ.
ಮಮ್ಮಿ ಬಿಟ್ರಿ ಬಿಚ್ಚಿಲ್ಲ.
ಹ್ಞೂ, ಬಿಚ್ಚಮ್ಮ ಬುತ್ತಿದ ಬಿಚ್ಚಿಲ್ರಿ. ಬರೋದ್ರಾಗ ನೀರು ಬಂದಿದ್ದು ಹೋಗಲೆ. ಎಲ್ಲ ಅಷ್ಟು ತುಂಬಿಸಿವಿ ನೋಡ್ರಿ. ಅಲ್ಲಿ ಹಾಲು ತಂದಿಟ್ಟಾರ, ಚಹಾ ಮಾಡ್ಬೇಕು. ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ. ತಾಡ್ರಿ ಫ್ರೆಂಡ್ಸ್.